ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಇಂಚರಾಳ ಕಾರಣದಿಂದಾಗಿ ಕೊನೆಗೂ ಕರ್ನಾಟಕ ಟೀಮ್ ಗೆದ್ದಿದ್ದನ್ನು ನೋಡಿ ವಿವಾನ್ ಮುಖದಲ್ಲಿ ಗೆಲುವಿನ ನಗೆ ಮೂಡಿತು. ಚರಣ್ ಕಡೆ ನೋಡಿ ಒಂದು ಹುಬ್ಬನ್ನು ಮೇಲೆ ಮಾಡಿ ಸ್ಮೈಲ್ ಮಾಡಿದ. ಅಷ್ಟಕ್ಕೆ ಚರಣ್ನ ಮುಖ ಕೋಪದಲ್ಲಿ ಕೆಂಪಾಗಿ ಹೋಗಿತ್ತು. ತಮ್ಮ ಟೀಮ್ ಸೋಲಬಹುದು ಎಂದು ನಿರೀಕ್ಷಿಸಿರದ ಚರಣ್ಗೆ ಅವಮಾನವಾಗಿತ್ತು. ಅದರಲ್ಲೂ ಪ್ರತಿ ಬಾರಿ ವಿವಾನ್ ಎದುರು ಸೋಲೋದನ್ನು ನೆನೆಸಿಕೊಂಡು ಮೈ ಪರಚಿಕೊಳ್ಳುವಂತೆ ಆಗುತ್ತಿತ್ತು. ಹಾಗೆ ಕರ್ನಾಟಕ ಟೀಮ್ ಗೆದ್ದಿದ್ದರಿಂದ ಎಲ್ಲ ಕಡೆ ಜನಗಳು ವಿಷಲ್ ಹೊಡೆದು ಚಪ್ಪಾಳೆ ಹೊಡೆದುಕೊಂಡು ಕಿರುಚೋದನ್ನು ಅವನಿಂದ ಸಹಿಸಲು ಆಗುತ್ತಿರಲಿಲ್ಲ. ಈಗಾಗಲೇ ಗೇಮ್ ಮುಗಿದು ಹೋದ ಕಾರಣ ಅವನಿಂದ ಇನ್ನೇನು ಮಾಡೋಕೆ ಆಗದೆ ಅಲ್ಲಿಂದ ಹೊರಟು ಹೋದ. ಟೀಮ್ ಗೆಲುವಿಗೆ ಕಾರಣಳಾದ ಇಂಚರಾಳನ್ನು ಎಲ್ಲರೂ ಖುಷಿಯಿಂದ ತಬ್ಬಿಕೊಂಡು ಹಾಗೆ ಫೈನಲ್ ತಲುಪಿದ್ದರಿಂದ ಸಂಭ್ರಮಿಸಿದರು. ನಂತರ ಅಲ್ಲಿಗೆ ಬಂದ ವಿವಾನ್, ಇಂಚರ ನಿನ್ನ ಕೈ ಈಗ ಓಕೆನಾ? ಮತ್ತೆ ಏನು ಏಟಾಗಿಲ್ಲ ಅಲ್ವಾ? ಹಾಗೇನಾದರೂ ಇದ್ದರೆ ಹೇಳು, ನಾವು ಡಾಕ್ಟರ್ ಹತ್ರ ಹೋಗೋಣ ಎಂದು ಕಾಳಜಿಯಿಂದ ಹೇಳಿದ. ಅವನ ಕಾಳಜಿ ಮಾತುಗಳನ್ನು ಕೇಳಿ ಅವನನ್ನೇ ದಿಟ್ಟಿಸಿ ಮನಸ್ಸಿನಲ್ಲಿ, ಈ ಥರ ಕಾಳಜಿ ತೋರಿಸೋಕೆ ಅಲ್ವಾ ನಿನಗೆ ನನ್ನ ಮೇಲೆ ಫೀಲಿಂಗ್ಸ್ ಇದೆ ಅಂತ ಅಂದ್ಕೊಂಡಿದ್ದು ಎಂದುಕೊಂಡಳು. ಆಗ ವಿವಾನ್, ಎಲ್ಲಿ ನಿನ್ನ ಕೈ ತೋರಿಸು, ನಾನೇ ನೋಡ್ತೀನಿ ಏನಾದರೂ ಆಗಿದೆಯಾ ಅಂತ ಎಂದು ಹೇಳಿ ಅವಳ ಕೈ ಮುಟ್ಟೋಕೆ ಬಂದ. ಆಗ ತಕ್ಷಣ ವಾಸ್ತವಕ್ಕೆ ಬಂದ ಇಂಚರ ಅವನಿಂದ ದೂರ ಸರಿದು, ನಿಮ್ಮ ಕಾಳಜಿ ನನಗೆ ಅಗತ್ಯ ಇಲ್ಲ ಕೋಚ್, ಆ ಥರ ಏನಾದರೂ ಆಗಿದರೆ ಡಾಕ್ಟರ್ ಹತ್ರ ಹೋಗೋದು ನಂಗೊತ್ತು. ಅಷ್ಟು ಮೀರಿ ನೀವು ಕಾಳಜಿ ಮಾಡಲೇಬೇಕು ಎನ್ನೋದಾದರೆ ಶಿಲ್ಪಾಗೆ ಮಾಡಿ, ಅವಳಿಗೂ ಸ್ವಲ್ಪ ಪೇಯ್ನ್ ಇದೆ ಅಂದ್ಲು ಎಂದು ಅವನನ್ನು ಇಗ್ನೋರ್ ಮಾಡಿ ಅಲ್ಲಿಂದ ಹೊರಗೆ ಬಂದಳು. ಇಷ್ಟು ಟೈಮ್ ಟೀಮ್ನ ಗೆಲ್ಲಿಸಬೇಕು ಎಂದು ಉತ್ಸಾಹದಲ್ಲಿ ಇದ್ದ ಇಂಚರಾಗೆ ತನ್ನ ಬಾಡಿ ರೆಸ್ಟ್ ಕೇಳುತ್ತಿದೆ ಎನ್ನುವುದರ ಬಗ್ಗೆ ಗಮನ ಇರಲಿಲ್ಲ. ಬೆಳಿಗ್ಗೆ 4 ಗಂಟೆಯಿಂದ ಒಂದೇ ಸಮ ರೆಸ್ಟ್ ಇಲ್ಲದ ಕಾರಣ ವಿಪರೀತ ಸುಸ್ತಾಗುತ್ತಿತ್ತು. ಹಾಗೆ ಬೆಳಿಗ್ಗೆ ತಿಂಡಿಯ ನಂತರ ಇಲ್ಲಿವರೆಗೂ ಏನೂ ತಿನ್ನದ ಕಾರಣ ಹೊಟ್ಟೆ ಹಸಿಯುತ್ತಿತ್ತು.
ಹಾಗಾಗಿ ಸೀದಾ ಕ್ಯಾಂಟೀನ್ಗೆ ನಡೆದಳು. ಅಲ್ಲಿ ಚಪಾತಿಯನ್ನು ಆರ್ಡರ್ ಮಾಡಿ ಅದು ಬಂದ ನಂತರ ತಿನ್ನೋಕೆ ಶುರುವಿಟ್ಟುಕೊಂಡಳು. ಚಪಾತಿ ಸ್ವಲ್ಪ ಗಟ್ಟಿ ಇದ್ದ ಕಾರಣ ಒಂದು ಕೈನಲ್ಲಿ ಮುರಿಯಲು ಕಷ್ಟವಾಗುತ್ತಿತ್ತು. ಛೇ, ಚಪಾತಿ ಬದಲು ರೈಸ್ ಐಟಮ್ನಲ್ಲಿ ಯಾವುದಾದ್ರೂ ತಗೋಬೇಕಾಗಿತ್ತು, ಇದನ್ನ ಮುರಿಯೋಕೆ ಆಗ್ತಿಲ್ಲ ಎಂದುಕೊಂಡು ಈಗಾಗಲೇ ಆರ್ಡರ್ ಮಾಡಿದ್ದ ಕಾರಣ ಕಷ್ಟಪಟ್ಟು ತಿನ್ನಲು ಪ್ರಯತ್ನ ಮಾಡುತ್ತಿದ್ದಳು. ಆಗ ಅಲ್ಲಿಗೆ ಬಂದ ಶರಣ್ಯ ಅವಳು ಚಪಾತಿ ಮುರಿಯಲು ಕಷ್ಟಪಡುತ್ತಿದ್ದದ್ದನ್ನು ನೋಡಿ ಅವಳ ಪಕ್ಕ ಬಂದು ಕುಳಿತು ಅವಳ ತಟ್ಟೆಯನ್ನು ಕಸಿದುಕೊಂಡು ತಾನೇ ಚಪಾತಿ ಮುರಿದು ಅವಳ ಬಾಯಿಯ ಹತ್ತಿರ ಹಿಡಿಯುತ್ತಾಳೆ. ಅವಳ ನಡೆಯಿಂದ ಮುಜುಗರ ಪಟ್ಟುಕೊಂಡ ಇಂಚರ, ಪರವಾಗಿಲ್ಲ ಶರಣ್ಯ, ನಾನೇ ತಿಂತೀನಿ ಕೊಡು ಎಂದಳು. ಅವಳಿಗೆ ರಶ್ಮಿಯ ಹೊರತಾಗಿ ಬೇರೆಯವರ ಜೊತೆ ಅಷ್ಟು ಒಡನಾಟ ಇರದ ಕಾರಣ ಹಾಗೆ ಹೇಳಿದಳು. ನಕ್ಕ ಶರಣ್ಯ, ಮುಜುಗರ ಬೇಡ, ತಿನ್ನು, ನಾನೇನು ಅನ್ಕೊಳ್ಳಲ್ಲ ಎಂದಾಗ ವಿಧಿಯಿಲ್ಲದೆ ತಿಂದಳು. ನಂತರ ಶರಣ್ಯ, ಇಂಚರ, ಇವತ್ತು ನಿನ್ನ ನೋಡ್ತಾ ಇದ್ದರೆ ಏನೋ ಒಂಥರ ಹೆಮ್ಮೆ ಅನ್ನಿಸ್ತಿದೆ. ಆಲ್ಮೋಸ್ಟ್ ಸೋತೇ ಹೋದೋ ಅಂತ ಅಂದ್ಕೊಂಡಿದ್ದ ಟೀಮ್ನ ಗೆಲ್ಲಿಸಿ ಕರ್ನಾಟಕ ಜನತೆಯ ಮುಖದಲ್ಲಿ ಎಂದೂ ಇಲ್ಲದ ಖುಷಿ ತಂದಿದ್ದೀಯ. ಇನ್ಫ್ಯಾಕ್ಟ್ ಇಂಥ ಒಬ್ಬ the best player ನಮ್ಮ ಕರ್ನಾಟಕ ಟೀಮ್ನಲ್ಲಿರೋದು ನಿಜಕ್ಕೂ ಒಂದು ಹೆಮ್ಮೆಯ ವಿಷಯ ಎಂದು ಇಂಚರಾಳನ್ನು ಹೊಗಳಿದಳು. ಅವಳ ಹೊಗಳಿಕೆಗೆ ಸುಮ್ಮನೆ ಮುಗುಳು ನಕ್ಕಳು ಅಷ್ಟೆ. ಆದರೆ ನಿನ್ನ ಮೇಲಿನ ಅಸೂಯೆಗೆ ಆವತ್ತು ನಾನೇನಾದರೂ ನಿನ್ನ ಲೈಫ್ನ ಹಾಳು ಮಾಡಿದಿದ್ರೆ ಆ ದೇವರು ಮೆಚ್ತಾ ಇರಲಿಲ್ಲ. ಹಾಗೆ ಇವತ್ತು ನಮ್ಮ ಟೀಮ್ ಫೈನಲ್ನಲ್ಲೂ ಇರ್ತಿರಲಿಲ್ಲ. I am really sorry Inchara ಎಂದು ಆವತ್ತಿನ ದಿನವನ್ನು ನೆನೆಸಿಕೊಂಡು ಮತ್ತೆ ಕ್ಷಮೆ ಕೇಳಿದಳು. ಆಗ ಅವಳ ಕೈ ಮೇಲೆ ತನ್ನ ಕೈ ಇಟ್ಟು, it's okay, ಪರವಾಗಿಲ್ಲ ಬಿಡು, ಅದೆಲ್ಲ ಮುಗಿದು ಹೋದ ಅಧ್ಯಾಯ, ಮತ್ತೆ ಅದನ್ನ ನೆನೆಸ್ಕೊಂಡು ಬೇಸರ ಪಟ್ಕೋಬೇಡ ಎಂದು ಸಮಾಧಾನಿಸಿದಳು. ಊಟವಾದ ಬಳಿಕ ಸಿದ್ದುಗೆ ಕಾಲ್ ಮಾಡಿ ಅನು ಬಗ್ಗೆ ವಿಚಾರಿಸಬೇಕು ಎಂದುಕೊಂಡು ಕಾಲ್ ಮಾಡುವ ಅಷ್ಟರಲ್ಲಿ ಸಿದ್ದುನೇ ಕಾಲ್ ಮಾಡಿದ್ದ. ರಿಸೀವ್ ಮಾಡಿದ ಇಂಚರ, ಹಲೋ ಸಿದ್, ನಾನೇ ಕಾಲ್ ಮಾಡೋಣ ಅಂದ್ಕೊಂಡೆ, ಅಷ್ಟರಲ್ಲಿ ನೀನೇ ಮಾಡಿದೆ ನೋಡು, ಅದು ಸರಿ ಅನು ಹೇಗಿದ್ದಾಳೆ ಎಂದು ಕೇಳಿದಳು. ಅಜ್ಜಿ ಆರಾಮಾಗಿದ್ದಾರೆ ಇಂಚರ, ಅದು ಬಿಡು, ನೀನು ಹೇಗಿದ್ದೀಯಾ, ನಿನ್ನ ಕೈ ಹೇಗಿದೆ ಎಂದು ಇಂಚರಾಳನ್ನು ವಿಚಾರಿಸಿದ. ಟಿವಿಯಲ್ಲಿ ಅವಳಿಗೆ ಏಟಾಗಿದ್ದನ್ನು ನೋಡಿ ತುಂಬಾ ಟೆನ್ಷನ್ ಆಗಿತ್ತು ಸಿದ್ದುಗೆ. ಹಾಂ ಪರವಾಗಿಲ್ಲ, ನೋವು ಹಾಗೇ ಇದೆ, ಬೆರಳನ್ನು ಫೋಲ್ಡ್ ಮಾಡೋಕ್ಕಾಗ್ತಿಲ್ಲ, ಹಾಗಾಗಿ ನಾಳೆ ಫೈನಲ್ ಹೇಗಾಡೋದು ಅಂತ ಸ್ವಲ್ಪ ಟೆನ್ಷನ್ ಇದೆ, ನೋಡೋಣ ನಾಳೆವರೆಗೂ ಹೇಗಾಗುತ್ತೆ ಅಂತ ಎಂದು ಹೇಳಿದಳು. ಆಗ ಸಿದ್ದು, ಇಂಚರ, ಇವತ್ತಿನ ಥರ ರಿಸ್ಕ್ ತೊಗೊಂಡು ಆಡಬೇಡ, ಸ್ವಲ್ಪ ಹುಷಾರಾಗಾಡು ಎಂದನು ಅವಳ ಮೇಲಿನ ಕಾಳಜಿಯಿಂದ.
ಸರಿ, ಅಲ್ಲಿಗೆ ಬಂದು ಮಾತಾಡೋಣ ಬಿಡು, ರಾತ್ರಿ ಅಷ್ಟರಲ್ಲಿ ಬರ್ತೀನಿ ಎಂದಳು. ಆಗ ಸಿದ್ದು, ಅಜ್ಜಿ ಹುಷಾರಾಗಿದ್ದಾರೆ ಅಂತ ಹೇಳಿದ್ನಲ್ಲ, ಮತ್ತ್ಯಾಕೆ ಬರ್ತೀಯಾ? ಬೆಳಗ್ಗೆಯಿಂದ ತುಂಬ ಟಯರ್ಡ್ ಆಗಿದ್ದೀಯಾ ಅಂತ ನನಗೆ ಗೊತ್ತು, ಸೊ ರೆಸ್ಟ್ ಮಾಡು. ಇಲ್ಲ ಅಂದರೆ ನಾಳೆ ಫೈನಲ್ ಮ್ಯಾಚ್ ಆಡ್ದ ರೀತಿ ಹುಷಾರಿಲ್ಲದೆ ಮಲ್ಕೋಬೇಕಷ್ಟೆ ಎಂದು ಬುದ್ಧಿ ಹೇಳಿದ. ಇಲ್ಲ ಸಿದ್, ನಾನು ಅನು ಹತ್ರ ಸರಿಯಾಗಿ ಮಾತಾಡಲೇ ಇಲ್ಲ, ಅವಳನ್ನು ನೋಡೋವರೆಗೂ ಸಮಾಧಾನ ಇಲ್ಲ, ಸೊ ಬರ್ತೀನಿ ಎಂದು ಹಠ ಬಿಡದ ರೀತಿ ಹೇಳಿದಳು. ಹಠ ಮಾಡಬೇಡ ಇಂಚರ, ಸುಮ್ಮನೆ ಹೇಳ್ದಷ್ಟು ಕೇಳು. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡೋಕೆ ಬೆಂಗಳೂರು ಮತ್ತು ಡೆಲ್ಲಿ ಅಕ್ಕಪಕ್ಕದ ಮನೆಯಲ್ಲ. ನಿನ್ಗೆ ಮಾತಾಡಲೇಬೇಕು ಅಂತ ಅನಿಸಿದ್ರೆ ವಿಡಿಯೋ ಕಾಲ್ ಮಾಡ್ತೀನಿ ಇರು, ಆಗ ನೋಡಿದ ಹಾಗೂ ಆಗುತ್ತೆ ಎಂದು ಅವಳನ್ನು ಬರದ ರೀತಿ ತಡೆದು ವಿಡಿಯೋ ಕಾಲ್ ಮಾಡಿ ಕೊಡುತ್ತಾನೆ. ತೆಲಂಗಾಣ ಟೀಮನ್ನು ಯಶಸ್ವಿಯಾಗಿ ಸೋಲಿಸಿ ಫೈನಲ್ಸ್ಗೆ ಎಂಟ್ರಿ ಕೊಟ್ಟ ಮೊದಲ ಟೀಮ್ ಕರ್ನಾಟಕವಾದರೆ, ತಮಿಳುನಾಡು ಮತ್ತು ಡೆಲ್ಲಿಯ ಸೆಮಿಫೈನಲ್ಸ್ನಲ್ಲಿ ಡೆಲ್ಲಿ ಗೆದ್ದು ಫೈನಲ್ಸ್ಗೆ ಕಾಲಿಟ್ಟ ಎರಡನೇ ಟೀಮ್ ಆಗಿತ್ತು. ಎಲ್ಲರ ಬಹು ನಿರೀಕ್ಷಿತ ಹಾಗೂ ಕಟ್ಟಕಡೆಯ ಪಂದ್ಯ ಇದಾಗಿತ್ತು. ಡೆಲ್ಲಿ ಟೀಮ್ನ ಕ್ಯಾಪ್ಟನ್ ಮತ್ತು ಕರ್ನಾಟಕ ಟೀಮ್ನ ಕ್ಯಾಪ್ಟನ್ ಇಬ್ಬರು ಟಾಸ್ಗೋಸ್ಕರ ಮುಖಾಮುಖಿಯಾಗಿ ನಿಂತಿದ್ದರು. ಇದು ಕಟ್ಟಕಡೆಯ ಪಂದ್ಯ ಆಗಿರುವುದರಿಂದ ಅಂದು VIP guest ಬರುವುದರಲ್ಲಿದ್ದರು. ಅಷ್ಟರಲ್ಲಿ ಎಂಟ್ರೆನ್ಸ್ ಡೋರ್ ಹತ್ತಿರ ಯಾರೋ ಬಂದಂತಾಗಿ ಎಲ್ಲರ ದೃಷ್ಟಿ ಅತ್ತ ಕಡೆ ಹರಿಯಿತು. 4 ಜನ ಬಾಡಿಗಾರ್ಡ್ಸ್ ಜೊತೆ ಬ್ಲ್ಯಾಕ್ ಸೂಟ್ ತೊಟ್ಟು ಬಂದಿದ್ದ ವ್ಯಕ್ತಿಯನ್ನು ನೋಡಿದ ಇಂಚರಾಗೆ ಆಶ್ಚರ್ಯವಾದರೆ, ಗ್ರೇ ಸೂಟ್ನಲ್ಲಿ ಬಂದಿದ್ದ ಮತ್ತೊಬ್ಬ ವ್ಯಕ್ತಿಯನ್ನು ನೋಡಿ ಆಶ್ಚರ್ಯದ ಜೊತೆಗೆ ಆಘಾತ ಕೂಡ ಆಗಿತ್ತು. ಯಾಕಂದರೆ ಆ ವ್ಯಕ್ತಿಯನ್ನು ತನ್ನ ಕಬಡ್ಡಿ ಮ್ಯಾಚ್ನ ಫೈನಲ್ಸ್ನಲ್ಲಿ ಯಾವತ್ತೂ ನಿರೀಕ್ಷೆ ಮಾಡಿರಲಿಲ್ಲ ಇಂಚರ. ಆದರೆ ಅಲ್ಲಿ ಬರುತ್ತಿದ್ದ VIPಗಳನ್ನು ನೋಡಿದ ಆಡಿಯನ್ಸ್, ಪ್ಲೇಯರ್ಸ್, ಆ್ಯಂಕರ್, ಅಂಪೈರ್ ಹಾಗೂ ಇನ್ನುಳಿದ ಎಲ್ಲರೂ ಅವರಿಬ್ಬರನ್ನು ಚಪ್ಪಾಳೆಯ ಮೂಲಕ ಬರಮಾಡಿಕೊಂಡಿದ್ದರು. ದೇಶದ ಟಾಪ್ 3 ಕಂಪನಿಗಳಲ್ಲಿ ಒಂದಾಗಿದ್ದ ದೇಸಾಯಿ ಗ್ರೂಪ್ ಆಫ್ ಕಂಪನಿಯ ಫೌಂಡರ್ ಶಂಕರ್ ದೇಸಾಯಿ ಹಾಗೂ ಅವರ ಮಗ the new young CEO Siddharth Desai ಇಬ್ಬರು ಇವತ್ತು ಈ ಫೈನಲ್ಗೆ ಬಂದಿದ್ದಾರೆ. So put your hands together and welcome them ಎಂದು ಮೈಕಿನಲ್ಲಿ ಹೇಳುತ್ತಾ ಅವರನ್ನು ಬರಮಾಡಿಕೊಂಡಿದ್ದ ಆ್ಯಂಕರ್. ಆಗ ಜನರೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿದರು. ಬರೀ TV, magazines, ಪೇಪರ್ಗಳಲ್ಲಿ ನೋಡುತ್ತಿದ್ದವರು ಇಂದು ಲೈವ್ನಲ್ಲಿ ನೋಡಿದ ಜನಗಳು ಅವರಿಬ್ಬರನ್ನು ಕಣ್ಣರಳಿಸಿ ನೋಡುತ್ತಿದ್ದರು. ಬ್ಲ್ಯಾಕ್ ಸೂಟ್ನಲ್ಲಿ ಹ್ಯಾಂಡ್ಸಮ್ ಆಗಿ ಕಾಣುತ್ತಿದ್ದ ಸಿದ್ದುವನ್ನು ನೋಡಿ ಎಷ್ಟೋ ಹುಡುಗಿಯರು ಕಳೆದೇ ಹೋಗಿದ್ದರು.
ಸ್ಟೇಜ್ ಬಳಿಗೆ ಬಂದ ನಂತರ ಬಾಡಿಗಾರ್ಡ್ಸ್ ಎಲ್ಲರೂ ಸ್ಟೇಜ್ ಕೆಳಗೆ ಉಳಿದುಕೊಂಡರೆ ಶಂಕರ್ ಹಾಗೂ ಸಿದ್ದು ಸ್ಟೇಜ್ ಮೇಲೆ ಬಂದರು. ತಮ್ಮನ್ನು welcome ಮಾಡಿದ ಆ್ಯಂಕರ್ಗೆ ಶೇಕ್ ಹ್ಯಾಂಡ್ ಮಾಡಿ ಒಂದು ಹಗ್ ಕೊಟ್ಟು ಎರಡು ಕ್ಯಾಪ್ಟನ್ಸ್ಗಳ ಮಧ್ಯದಲ್ಲಿ ನಿಂತುಕೊಂಡರು. ಸಿದ್ದುವಿನ ಲೆಫ್ಟ್ ಸೈಡ್ನಲ್ಲಿ ಇಂಚರ ನಿಂತಿದ್ದರೆ ಶಂಕರ್ ಅವರ ರೈಟ್ ಸೈಡ್ನಲ್ಲಿ ಡೆಲ್ಲಿಯ ಕ್ಯಾಪ್ಟನ್ ನಿಂತಿದ್ದಳು. ಅವರಿಬ್ಬರನ್ನು ನೋಡಿದ ಇಂಚರ ಮಾತ್ರ ಇನ್ನೂ ಶಾಕ್ನಿಂದ ಹೊರಗೆ ಬಂದಿರಲಿಲ್ಲ. ನಾನು ಕಬಡ್ಡಿ ಪ್ಲೇಯರ್ ಆಗ್ತೀನಿ ಅಂತ ಹೇಳಿದ್ರೇನೆ ಕೋಪ ಮಾಡ್ಕೊಂಡು ಬೈತಿದ್ದಪ್ಪ ಇಂದು ಅದೇ ಕಬಡ್ಡಿ ಫೈನಲ್ಗೆ ಬಂದಿದ್ದಾರಲ್ಲ ಎಂದು ನಂಬೋದಕ್ಕೆ ಆಗದೆ ಶಂಕರ್ ಅವರನ್ನೇ ನೋಡುತ್ತಿದ್ದಳು. ಬಂದಾಗಿನಿಂದ ಅಪ್ಪನನ್ನೇ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಿದ್ದ ಇಂಚರಾಳನ್ನು ನೋಡಿದ ಸಿದ್ದು ಅವಳ ಹತ್ತಿರ ಸ್ವಲ್ಪ ಬಾಗಿ, ಸಾಕು ಕಣೆ ನೋಡಿದ್ದು, ಆಮೇಲೆ ನಮ್ಮ ಅಪ್ಪನಿಗೆ ದೃಷ್ಟಿಯಾಗ್ಬಿಟ್ರೆ ಕಷ್ಟ ಎಂದು ಅವಳ ಕಿವಿಯಲ್ಲಿ ಹೇಳಿ ಮೀಸೆ ಮರೆಯಲ್ಲಿ ನಕ್ಕಿದ್ದ. ಆಗ ಎಚ್ಚೆತ್ತ ಇಂಚರ ಶಂಕರ್ ಅವರಿಂದ ದೃಷ್ಟಿ ತೆಗೆದು ಸಿದ್ದುವನ್ನೇ ತಿನ್ನೋ ಹಾಗೆ ನೋಡಿದಳು. ಅದು ಹೇಗಿತ್ತು ಎಂದರೆ, ಬೆಳಗ್ಗೆ ರಾತ್ರಿ ಅಂತ ಮೂರೊತ್ತು ಫೋನ್ನಲ್ಲಿ ಮಾತಾಡ್ತಿದ್ರು, ಇಲ್ಲಿಗೆ ಗೆಸ್ಟಾಗಿ ಬರ್ತಾ ಇದ್ದೀನಿ ಅಂತ ಒಂದು ಮಾತು ಹೇಳಿಲ್ವಲ್ಲ ಎನ್ನುವಂತೆ ಇತ್ತು ಅವಳ ಲುಕ್. ಅದನ್ನು ಅರ್ಥ ಮಾಡಿಕೊಂಡ ಸಿದ್ದು ಸರ್ಪ್ರೈಸ್ ಎಂದು ಹೇಳಿ ನಕ್ಕಿದ್ದ. ಆಗ ಆ್ಯಂಕರ್, ಸರ್ ಇವತ್ತು ಡೆಲ್ಲಿ ಮತ್ತು ಕರ್ನಾಟಕ ಟೀಮ್ನ ಫೈನಲ್ಸ್ ನಡೀತಿದೆ. ಇನ್ಫ್ಯಾಕ್ಟ್ ನೀವು ಸಹ ಕರ್ನಾಟಕದವರೇ ಆಗಿರೋದ್ರಿಂದ ನಿಮ್ಮ ಟೀಮ್ನ ಫೈನಲ್ಸ್ನಲ್ಲಿ ನೋಡಿ ಹೇಗನ್ನಿಸ್ತಿದೆ ಎಂದು ಶಂಕರ್ ಅವರನ್ನು ಕೇಳಿದ. ಅಷ್ಟು ಟಾಪ್ ಟೀಮ್ಗಳನ್ನು ಸೋಲಿಸಿ ಫೈನಲ್ಗೆ ಬರೋದು it's not a easy thing, ಅದಕ್ಕೆ ತುಂಬ ಪ್ರಾಕ್ಟೀಸ್ ಬೇಕು. ಸೊ ಈ ಎರಡೂ ಟೀಮ್ಗಳು ತುಂಬ ಚೆನ್ನಾಗಾಡಿ ಇಲ್ಲಿವರೆಗೂ ಬಂದಿದ್ದಾರೆ. ಇಬ್ಬರಿಗೂ ಆಲ್ the best ಹೇಳೋಕೆ ಇಷ್ಟಪಡ್ತೀನಿ ಎಂದು ಚಿಕ್ಕದಾಗಿ ಹೇಳಿ ಮಾತು ಮುಗಿಸಿದರು. ಆಗ ಆ್ಯಂಕರ್, ಸರ್ ನಿಮಗೇನನ್ಸುತ್ತೆ, ಯಾವ ಟೀಮ್ ಗೆಲ್ಲಬಹುದು ಎಂದು ಸಿದ್ದು ಬಳಿ ಕೇಳಿದ. ನಾನು ಒಬ್ಬ ಕನ್ನಡಿಗನಾಗಿ ಎಲ್ಲರ ಹಾಗೆ ಕರ್ನಾಟಕ ಟೀಮ್ ಗೆಲ್ಲಬೇಕು ಅಂತ ನನಗೂ ಆಸೆ ಇದೆ. ಹಾಗೆ ನಿನ್ನೆಯ ಮಿಸ್ ಇಂಚರ ಅವರ ಪರ್ಫಾರ್ಮೆನ್ಸ್ ನೋಡಿ ನಮ್ಮ ಕರ್ನಾಟಕ ಟೀಮ್ ಗೆಲ್ಲುತ್ತೆ ಅನ್ನೋ ಕಾನ್ಫಿಡೆನ್ಸ್ ಸಹ ಇದೆ ಎಂದು ತಂಗಿಯನ್ನು ಹೊಗಳಿದ. ಹೌದು ಸರ್, ನಿನ್ನೆಯ ಇವರ ಮ್ಯಾಚ್ನ ನೋಡಿ ಸ್ವತಃ ನಾನೇ ಇಂಚರ ಅವರ ಫ್ಯಾನ್ ಆಗಿಬಿಟ್ಟಿದ್ದೀನಿ. ಗೆಲುವಿನ ಹಾದಿಯಲ್ಲಿ ಸಾಗುತ್ತಿದ್ದ ತೆಲಂಗಾಣ ಟೀಮ್ ಗ್ರೂಪ್ನ ಇವರು ಬಂದು ತಲೆ ಕೆಳಗೆ ಮಾಡಿಬಿಟ್ಟರು. ಸಖತ್ ಅಲ್ಟಿಮೇಟ್ ಆಗಿ ಆಡಿದ್ರು.
ಬರೀ ಕನ್ನಡಿಗರು ಮಾತ್ರ ಅಲ್ಲದೆ ಆಲ್ ಓವರ್ ಇಂಡಿಯಾದಲ್ಲಿ ನಿನ್ನೆಯ ಮ್ಯಾಚ್ನ ಯಾರ್ಯಾರು ನೋಡಿದ್ರೋ ಅಷ್ಟು ಜನ ಇವರ ಫ್ಯಾನ್ ಆಗಿಬಿಟ್ಟಿದ್ದಾರೆ. ಅದರಲ್ಲೂ ಇವರ ಡೆಡಿಕೇಶನ್ ನೋಡಿ, ಕೈಗೆ ಇಂಜುರಿ ಆಗಿದ್ರೂ ಆಡ್ತೀನಿ ಅಂತ ಬಂದು ನಿಂತಿದ್ದಾರೆ. ತುಂಬ ಪ್ರೌಡ್ ಫೀಲ್ ಆಗುತ್ತೆ ಇವರನ್ನು ನೋಡಿದ್ರೆ. ಸೊ ಇವತ್ತು ಸಹ ಅಂಥದ್ದೇ ಒಂದು ರೋಮಾಂಚನಕಾರಿಯಾದಂತಹ ಆಟ ನೋಡೋಕೆ ಸಿಗುತ್ತಾ ಎಂದು ತುಂಬ ಎಕ್ಸೈಟ್ ಆಗಿದ್ದೀನಿ. ಆ್ಯಂಡ್ ನಿಮ್ಮ ಮಾತಿನಿಂದ ನೀವು ಅಷ್ಟೇ ಎಕ್ಸೈಟ್ ಆಗಿದ್ದೀರಾ ಅನ್ನೋದು ಗೊತ್ತಾಗ್ತಿದೆ. ಸೊ ಇನ್ಯಾಕೆ ವೆಯ್ಟ್ ಮಾಡೋದು, ಗೇಮ್ ಸ್ಟಾರ್ಟ್ ಮಾಡೋಣ ಎಂದು ಇಂಚರಾಳನ್ನು ಹೊಗಳಿದರು. ಅಣ್ಣನ ಮುಂದೆ ತಂಗಿಯನ್ನು ಹೊಗಳಿದರೆ ಯಾವ ಅಣ್ಣನಿಗೆ ತಾನೇ ಖುಷಿಯಾಗಲ್ಲ, ಹಾಗೆ ಸಿದ್ದುಗೂ ಖುಷಿಯಾಗಿತ್ತು. ಆಗ ಸ್ವತಃ ಶಂಕರ್ ಅವರೇ ಟಾಸ್ ಹಾಕಿದರು. ಡೆಲ್ಲಿಯ ಕ್ಯಾಪ್ಟನ್ ಸ್ಟೈಲ್ಸ್ ಅಂದಿದ್ದರಿಂದ ಟಾಸ್ ಅವಳೇ ಗೆದ್ದು ರೈಡಿಂಗ್ ಚೂಸ್ ಮಾಡಿಕೊಂಡಳು. ನಂತರ ಸಿದ್ದು ಡೆಲ್ಲಿ ಟೀಮ್ ಕ್ಯಾಪ್ಟನ್ಗೆ ಶೇಕ್ ಹ್ಯಾಂಡ್ ಕೊಟ್ಟು ಆಲ್ the best ಎಂದು ವಿಶ್ ಮಾಡಿದ. ನಂತರ ಇಂಚರಾಗೂ ಶೇಕ್ ಹ್ಯಾಂಡ್ ಮಾಡಿ all the best Inchu, play well, ಹಾಗೆ ಸ್ವಲ್ಪ ಹುಷಾರಾಗಾಡು ಎಂದು ಅವಳಿಗೆ ಮಾತ್ರ ಕೇಳಿಸುವಂತೆ ವಿಶ್ ಮಾಡಿದ. ನಂತರ ಶಂಕರ್ ಅವರು ಡೆಲ್ಲಿಯ ಕ್ಯಾಪ್ಟನ್ಗೆ ಹ್ಯಾಂಡ್ ಶೇಕ್ ಕೊಟ್ಟು ಅವರೂ ಸಹ ಆಲ್ the best ಎಂದು ಹೇಳಿದ್ದನ್ನು ನೋಡಿದ ಇಂಚರ ತನಗೆ ವಿಶ್ ಮಾಡಲ್ಲ ಎಂದುಕೊಂಡು ಸುಮ್ಮನೆ ನಿಂತಳು. ಆಗ ಶಂಕರ್ ಅವರೇ ಅವಳ ಮುಂದೆ ಬಂದು ತಮ್ಮ ಕೈ ಚಾಚಿದರು. ಅದನ್ನು ನೋಡಿದ ಇಂಚರಾಗೆ ಮತ್ತೊಂದು ಆಶ್ಚರ್ಯವಾಯಿತು. ನನ್ನ ಮುಖ ನೋಡಿದ್ರೇ ಉರ್ಬೀಳೋ ಅಪ್ಪ ನನಗೆ ಶೇಕ್ ಹ್ಯಾಂಡ್ ಹೇಗೆ ಎಂದುಕೊಂಡು ತನ್ನ ಕೈ ಚಾಚಿದಳು. ಆಗ ಅವಳಿಗೆ ಕೈ ಕುಲುಕಿ ಬೆಸ್ಟ್ ಆಫ್ ಲಕ್ ಎಂದು ಅವಳಿಗೂ ವಿಶ್ ಮಾಡಿ ತಮಗೆ ಎಂದು ನಿಗದಿಪಡಿಸಿದ್ದ VIP ಸೀಟ್ನಲ್ಲಿ ಇಬ್ಬರು ಕುಳಿತುಕೊಂಡರು. ಮುಂದುವರಿಯುವುದು.